Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಶ್ರಾವಣದಲ್ಲಂತೂ ಚಿಕನ್ ನೆನಪಾಗ್ಬಿಟ್ರೆ ತುಂಬಾ ಕಷ್ಟ ಅಲ್ವಾ? ಶ್ರಾವಣದಲ್ಲಿ ನನಗಂತೂ ತುಂಬಾ ನೆನಪಾಗ್ತಾಯಿತ್ತು. ಏನಕ್ಕೆ ಅಂತಂದರೆ ಈ ಲಾಂಗ್ ಟರ್ಮ್ ಹದಿನೈದು ದಿನದ ಮೇಲಾಗಿತ್ತು ನಾವು ಚಿಕನು ಮಟನು ಕೂಡ ನಾನು ನೋಡೇ ಇಲ್ಲ, ಮುಟ್ಟು ಇಲ್ಲ. ಹಾಗಾಗಿ ಚಿಕನ್ ನೆನಪಾದರೆ ಏನು ಮಾಡೋದು ಅಂತಂದರೆ ಒಂದು ಟಿಪ್ಸ್ ಇದೆ, ಏನು ಗೊತ್ತಾ? ಮೊಳಕೆ ಹುರುಳಿಕಾಳಿನ ಸಾಂಬಾರನ್ನ ಚಿಕನ್ ಸಾರಿಗಿಂತ ಟೇಸ್ಟಿಯಾಗಿ ನಾವು ಮೂರು ದಿನ ಆದ್ರೂ ಕೂಡ ಹಾಗೆ ಕುದಿಸಿ ಇಟ್ಟು ಅದು taste day by day chicken ಸಾರಿಗೆ ಯಾವ ಥರ ಒಂದು ಡೇ ಬೈ ಡೇ ಟೇಸ್ಟ್ ಕೊಡುತ್ತೋ ಅದೇ ಥರ ಕುದಿಸಿ ಇಟ್ಕೊಂಡು ನಾವು ಅದಕ್ಕೆ ವೆರೈಟಿಯಾದ ಪರೋಟ, ಚಪಾತಿ, ಅನ್ನ ಸಾಂಬಾರು, ಪೂರಿನೂ ಕೂಡ ಮಾಡಿಕೊಂಡು ತಿನ್ಬೋದು. ಸೇಮ್ ಚಿಕನ್ ಸಾರಿನ ಒಂದು ತಲೆ ಮೇಲೆ ಹೊಡೆದಿರೋ ಅಷ್ಟು ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಮೊಳಕೆ ಹುರುಳಿಕಾಳನ್ನು ನೆನಾಕಿ ಮೊಳಕೆ ಕಟ್ಟಿದ್ದಂಥ ಸಾಂಬಾರನ್ನ ಮಾಡಿಟ್ಟಿದ್ದೆ. ಆ ಒಂದು ಸಾಂಬಾರಿಗೆ ನಾನು ಈಗ ಚಪಾತಿ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಈ ಚಿಕನನ್ನು ಒಂದು ಹದಿನೈದು ದಿನ ನಾವು ಇನ್ನೂ ಒಂದು ಹದಿನೈದು ದಿನ ನಾವು ಪೋಸ್ಟ್ ಮಾನ್ ಮಾಡಬೇಕು ಮರೆಯೋದನ್ನು, ನೆನ್ಪು ಮಾಡ್ಕೊಳ್ಳೋದನ್ನು ಅಂತಂದರೆ ನಾವು ಈ ಕೆಲಸ ಮಾಡಿದರೆ ತುಂಬಾ ಬೆಟರ್ ಆಗಿರುತ್ತೆ. ಇಲ್ಲ ಅಂತಂದರೆ ನನಗಂತೂ ನಮ್ಮನೆ ಎದುರಿಗೇ ಚಿಕನ್ ಅಂಗಡಿ ಇರೋದ್ರಿಂದ ಪ್ರತಿ ಸಲ ಹೊರಗಡೆ ಬಂದಾಗೆಲ್ಲ ಚಿಕನ್ ಅಂಗಡಿ ನೋಡಿದ ತಕ್ಷಣ ನಂಗೆ ಚಿಕನ್ ಜ್ಞಾಪಕ ಬರೋ ಥರ ಆಗ್ತಿತ್ತು. ಏನು ಮಾಡೋದು, ಚಿಕನ್ ತಿನ್ನಂಗೆ ಆಗ್ತಿದೆ, ಅದು ಅಟ್ಲೀಸ್ಟ್ ಮೊಟ್ಟೆ ಏನಾದರೂ ತಂದು ಮೊಟ್ಟೆ ಸಾರು ಮಾಡೋಣ, ಅಟ್ಲೀಸ್ಟ್ ಎಗ್ ತಂದು ಎಗ್ ರೈಸ್ ಆದರೂ ಮಾಡೋಣ ಅಂತ ಒಂದು ಸಲ ಅನಿಸ್ತಿತ್ತು. ಇಲ್ಲ, ಹಂಗೆ ಆಗಬಾರ್ದು, ಶ್ರಾವಣದಲ್ಲಿ ಎಲ್ಲರೂ ಬಿಟ್ಟಿರ್ತಾರೆ, ಅದನ್ನ ನೆನ್ಪು ಮಾಡ್ಕೊಳ್ಳೋದು ತಪ್ಪೋ ಏನು ಕತೆಯೋ, ಯಾಕೆ ಬೇಕು ಅಂತೇಳ್ಬಿಟ್ಟು ನಾನು ಒಂದು ಪ್ಲ್ಯಾನ್ ಮಾಡಿದೆ. ನಾನು ಆಲ್ಮೋಸ್ಟ್ ಕಾಳುಗಳ್ನ ನೆನೆಹಾಕಿ ಸಾರು ಮಾಡೋದು ತುಂಬಾ ಕಮ್ಮಿ. ಕಾಳುಗಳು ಎದುರಿಗೆ ಕಣ್ಣಿಗೆ ಕಾಣ್ತಾಯಿದ್ರು ಪ್ರತಿ ಸಲ ಹಿಂಗೆ ಮಾಡ್ತಾಯಿರ್ತೀನಿ, ನಾನು ಅನ್ಕೊತಾನೆ ಇರ್ತೀನಿ ಯಾವಾಗಲೂ. ಬಟ್ ಅದು ನನ್ನ ಮಗಳ ಜೊತೆಗೆ ಯಾವತ್ತೂ ಬಾಯ್ಬಿಟ್ಟು ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇನೆ. ಈ ಥರ ಏನು ಕಾಳುಗಳು ಹಿಂಗೆ ಅಡುಗೆ ಮನೆಗೆ ಬಂದರೆ ಬಾಕ್ಸಲ್ಲಿ ಇರ್ತವೆ, ನೋಡಿರ್ತೀನಿ. ಅವನ್ನ ನೆನಾಕಬೇಕು, ಮೊಳಕೆ ಕಟ್ಟಬೇಕು ಅಂದರೆ ಅನಿಸ್ತಾನೆ ಇಲ್ಲ. ಇಲ್ಲ ಹೋಗ್ಬಿಟ್ಟು ತರಕಾರಿ ತೊಗೊಂಡ್ಬಂದ್ಬಿಟ್ಟು ಒಂದು ಸಾಂಬಾರು ಮಾಡ್ತಾಯಿದ್ದೆ ಯಾವುದಾದ್ರು. ಇಲ್ಲ ಅಂತಂದರೆ ಹೋಗಿ ಚಿಕನ್ ತಂದುಬಿಟ್ಟು ಚಿಕನ್ ಸಾಂಬಾರು ಮಾಡಿಬಿಡ್ತಿದ್ದೆ, ಇಲ್ಲಾಂದರೆ ಬಿರಿಯಾನಿ ಮಾಡಿಬಿಡ್ತಿದ್ದೆ. ಹಿಂಗೆ ಮಾಡಿ ಬಿರಿಯಾನಿ ಅಥವಾ ಚಿಕನ್ ಅಂದರೆ ಎರಡು ದಿನವರೆಗೂ ಇರೋದು. ನಮ್ಮ ಮನೇಲಿ ಇಬ್ಬರೇ ಇರೋದ್ರಿಂದ ಬೇಗ ಖಾಲಿ ಆಗ್ತಾ ಇರಲಿಲ್ಲ. ಒಂದು ಟೈಮ್ ಸಾಂಬಾರು ಮಾಡಿದ್ರೆ ಅಲ್ಲಿ ವಾರ ಆಗೋಗ್ಬಿಡೋದು, ವಾರಕ್ಕೊಂದು ಸಲ ಎರಡು ಸಲ ಚಿಕನ್ನೇ ಆಗೋಗ್ಬಿಡ್ತಿತ್ತು. ಹಾಗಾಗಿ ಕಾಳು ಸಾರು ಮಾಡೋದು ತುಂಬಾ ಕಮ್ಮಿ. ನಾನು ಮೊನ್ನೆ ಕಾಳು ನೋಡಿದ್ನಲ್ವಾ, ಹುರುಳಿಕಾಳು, ಅದನ್ನು ನೆನಪು, ಅಯ್ಯೋ ಹುರುಳಿಕಾಳನ್ನ ನಾನು ಮರ್ತೇ ಬಿಟ್ಟಿದ್ದೀನಲ್ಲ, ನೆನಾಕನ ಅಂತೇಳ್ಬಿಟ್ಟು ನೆನಾಕಿ ಮಾಡಿದಾಗ ಚಿಕನ್ ಸಾಂಬಾರು ನೆನಪಾದಂಥ ಟೈಮಲ್ಲಿ ಚಿಕನ್ ಸಾಂಬಾರಿಗಿಂತ ಮೀರಿಸೋ ಹಾಗೆ ಟೇಸ್ಟಾಗಿರೋಂಥ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಅದಕ್ಕೆ ಚಪಾತಿ ಮಾಡಿ ಅಕ್ಕಿನೂ ಇಟ್ಟು ನಾನು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ನಾನಿನ್ನು ಚಪಾತಿ ಸುಟ್ಟಿಲ್ಲ, ಅದಕ್ಕೆ ಅನ್ನನೂ ಮಾಡ್ತಾಯಿದ್ದೀನಿ. ಸ್ಟವ್ ಹಚ್ಚಿ ಇಟ್ಟಿದ್ದೀನಿ ತೊಳೆದು ಅನ್ನಕ್ಕೂ ಕೂಡ. ಈ ಕಡೆ ಸ್ವಲ್ಪ ಸೌತೆಕಾಯಿ ಸೇಮ್ ಏನು ನಾವು ಚಿಕನ್ನಿಗೆ ಏನು ನಾವು ಜೋಡಿಸ್ತಿದ್ವಲ್ವ, ಒಂದು ನಿಂಬೆಹಣ್ಣು ಒಂದು ಆ್ಯಡ್ ಇಲ್ಲ ಅಷ್ಟೇ ಅದರಲ್ಲಿ. ಸೌತೆಕಾಯಿನೂ ಕೂಡ ಮತ್ತು ಸ್ಲೈಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಕೂಡ ನಾನು ಸ್ಲೈಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಳ್ಳೆ ಕಾಂಬಿನೇಷನು. ಚಿಕನ್ ಸಾಂಬಾರನ್ನ ಮೀರಿಸೋ ಅಂಥ ಹುಳ್ಳಿಕಾಳು ಸಾಂಬಾರು, ಮೊಳಕೆ ಹುಳ್ಳಿಕಾಳು ಸಾಂಬಾರು ನಮ್ಮನೇಲಿ ತುಂಬ ಟೇಸ್ಟಿಯಾಗಿತ್ತು. ಅದ್ರ ಜೊತೆಗೆ ಚಪಾತಿ ಕಾಂಬಿನೇಷನಿಗೆ ಅದನ್ನು ಕೂಡ ನಾನು ಜೋಡಿಸಿ ಎತ್ತಿಟ್ಕೊಂಡಿದ್ದೆ. ಸೌತೆಕಾಯಿ ಮತ್ತು ಈರುಳ್ಳಿನೂ ಕೂಡ ಸ್ಲೈಸ್ ಮಾಡಿ ಇವಾಗ ನಾನು ಚಪಾತಿ ಹಿಟ್ಟು ಒನ್ ಅವರ್ ಮೇಲಾಗೋಗಿತ್ತು. ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು. ಎಷ್ಟು ಸ್ಪಾಂಜಿನೆಸ್ ಆಗಿತ್ತು ಅಂತಂದರೆ ನೀವು ನೋಡ್ತಾ ಇರ್ಬೋದು. ಉಜ್ಜುವಾಗ ಹಿಂಗಂದರೆ ಸಾಕು, ಅದು ಎಲೆ ಹರ್ವ ಎಷ್ಟು ಈಸಿಯಾಗಿ ಎಲೆ ತಿರುಗ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಒನ್ ಅವರ್ ಮ್ಯಾರಿನೇಟ್ ಆಗಿತ್ತು. ನಾನು ಸ್ನಾನಕ್ಕೆ ಹೋಗಿಂತ ಮುಂಚೆ ಹಿಟ್ಟೆಲ್ಲ ಕಲಸಿ ಎತ್ತಿಟ್ಟೋಗಿದ್ದೆ. ಬಂದ ತಕ್ಷಣ ಬಿಸಿ ಅನ್ನ ಮಾಡಿ ಬಿಸಿ ಬಿಸಿ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ನಾನು ಏನಕ್ಕೆ ಇವತ್ತು ತಲೆ ಕೂ ತಲೆ ಸ್ನಾನನೂ ಕೂಡ ಮಾಡಿದೆ. ಗುರುವಾರ ಬಂದು ಇವತ್ತು ನಾನು ಹೇಳಿದ್ದೀನಲ್ವ, ಆ್ಯಸ್ ಯೂಶ್ವಲ್ ಬೆಳ್ ಬೆಳಿಗ್ಗೆ ನಾವು ಅರ್ಲಿ ಮಾರ್ನಿಂಗ್ ಸ್ನಾನ ಮಾಡಬೇಕು ಅಂದರೆ ಇವತ್ತಿನ ದಿನ ದೇವ್ರ ಪೂಜೆ ಅದು ಇದು ದೇವರ ಒಂದು ಫೋಟೋ ಅದು ಎಲ್ಲ ಇರುತ್ತೆ ತೊಳೆಯೋಂಥದ್ದು. ಮುಕ್ಕಾಲು ಪರ್ಸೆಂಟ್ ಅರೇಂಜ್ ಮಾಡೋ ಅಂಥದ್ದು ಇರುತ್ತೆ ದೇವ್ರ ಗೂಡಲ್ಲಿ ಬಟ್ಟಿಟ್ಟು ಈ ಥರದ್ದೆಲ್ಲ ಇರುವಾಗ ತಲೆ ಸ್ನಾನ ಮಾಡಿದರೆ ಬೆಟರ್ ಆಗಿರುತ್ತೆ ಅಂತೇಳ್ಬಿಟ್ಟು ಮುಂಚೆನೇ ಮಾಡಿರ್ತೀವಿ. ಇನ್ನೊಂದು ಅರ್ಲಿ ಮಾರ್ನಿಂಗು ಕಷ್ಟ ಆಗಬಾರ್ದು ಸ್ವಲ್ಪ ಯಾವುದಕ್ಕೆ ಆಗಲಿ ಅಂಥೇಳಿ ಪೂಜೆ ಮಾಡ್ಕೊತ ಕೂತ್ಕೊಳ್ಳೋದಕ್ಕೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂಥೇಳಿ ಹಾಗಾಗಿ ನಾನು ಮುಂಚೆ ಒಂದು ವಾರ ಗುರುವಾರನೇ ಫುಲ್ಲು ನಾನು ರೆಡಿಯಾಗಿರ್ತೀನಲ್ವ ಆ್ಯಸ್ ಯೂಶ್ವಲು. ಹಂಗಾಗಿ ಇವಾಗ ಚಪಾತಿ ಅಂತೂ ರೆಡಿ ಆಯಿತು. ಬಿಸಿ ಬಿಸಿ ಚಪಾತಿ ಎಷ್ಟು ಸ್ಪಾಂಜಿನೆಸ್ ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ನಮ್ಮ ಮನೇಲಿ ಇವತ್ತು ಚಪಾತಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗಳಿಗೆ ಮಾಡ್ತಾನೆ ಒಂದು ಚಪಾತಿ ಅವಳಿಗೆ ಎಣ್ಣೆಯಲ್ಲಿ ಡಿಪ್ ಮಾಡಿ ತಿನ್ನಿಸ್ದೆ. ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದಳು ನನ್ನ ಮಗಳು. ಕೆಲವೊಂದು ಟೈಮಲ್ಲಿ ಏನು ಗೊತ್ತಾ, ನಾವು ಯಾ ನಾನು ಯಾವ ಥರ ಮಾಡ್ತೀನಿ ಅಂತಂದರೆ, ನಾನು ಚಿಕ್ಕ ವಯಸ್ಸಿಂದನೂ ಒಂದು ಅಭ್ಯಾಸ ನನಗೆ, ಚಪಾತಿ ಸುಡುವಾಗ ಈ ಎಣ್ಣೆ ಹಾಕ್ತೀವಲ್ವ, ಆ ಎಣ್ಣೆಯಲ್ಲಿ ಬಿಸಿ ಬಿಸಿ ಚಪಾತಿ ಆಗಬೇಕು. ಅವಾಗಲೇ ಜಸ್ಟು ಇಳಿಸಿರ್ಬೇಕು. ಏನಂತಂದರೆ ಎಣ್ಣೆ ಎಲ್ಲಿ ಡಿಪ್ ಮಾಡೋದಕ್ಕೆ ಹೆಂಚಿಂದ ಇಳಿಸಿರ್ಬೇಕು. ಆ ಥರದ್ದು ಒಂದು ತುಂಬ ಸುಡೋಂಥ ಚಪಾತಿ ನಾನು ಎಣ್ಣೆಯಲ್ಲಿ ಡಿಪ್ ಮಾಡಿ ನಮ್ಮಮ್ಮ ಸುಡ್ತಾ ಇದ್ದಂಥ ಟೈಮಲ್ಲಿ ತಿಂದು ನನಗೆ ಅಭ್ಯಾಸ. ಅದೇ ಥರ ನನ್ನ ಮಗಳಿಗೂ ಕೂಡ ತಿನ್ನಿಸ್ದೆ. ಅವಳು ಕೂಡ ತುಂಬಾ ಇಷ್ಟಪಟ್ಟು ನಮ್ಮ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಒಂದು ಅರ್ಧ ಚಪಾತಿಯಷ್ಟು ತಿಂದಳು. ಚೆನ್ನಾಗಿತ್ತು, ಸ್ಮೂತಾಗಿತ್ತು, ಚೆನ್ನಾಗಿ ಬಂದಿತ್ತು. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಆ್ಯಡ್ ಮಾಡಿ ಮಾಡಿದಂಥ ಒಂದು ಚಪಾತಿ. ಇವಾಗ ಮೊಳಕೆ ಹುರುಳಿಕಾಳು ಸಾಂಬಾರಿನ ಜೊತೆ ನನ್ನ ಮಗಳಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಅದರಲ್ಲೂ ಈ ಉಪ್ಪಿನಕಾಯಿ ಮಾತ್ರ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಇಲ್ಲೇ ನಮ್ಮ ಅಂಗ್ ನಮ್ಮ ಪಕ್ಕದ ಓಣಿಯಲ್ಲಿ ಇರೋವಂಥ ಒಂದು ಅಂಗಡಿಯಲ್ಲಿ ತಂದಿದ್ದಂಥದ್ದು. ಅಷ್ಟು ಉಪ್ಪಿನಕಾಯಿ ಹಾಕ್ಕೊಂಡ್ರು ಕೂಡ ಇಷ್ಟು ಟೇಸ್ಟಿಯಾಗಿ ಈ ಸಾಂಬಾರಿನ ಜೊತೆ ಕರೆಕ್ಟಾಗಿ ಚೆನ್ನಾಗಿ ಹೊಂದ್ಕೊಂತ ಇತ್ತು. ಕೆಲವೊಂದು ಉಪ್ಪಿನಕಾಯಿಗಳು ಹೇಗಿರುತ್ತೆ ಅಂತಂದರೆ ಎಷ್ಟು ಒಂದು ಡಬ್ಬಗಟ್ಟಲೆ ತಂದಿರ್ತೀನಿ. ಕೆಲವೊಂದು ಟೈಮಲ್ಲಿ ನೂರು, ನೂರಿಪ್ಪತ್ತು, ಮೂವತ್ತು ಹಿಂಗೆಲ್ಲ ಇರುತ್ತೆ. ಒಂದು ಐವತ್ತು, ಅರವತ್ತು ಈ ಥರ ಒಂದು ಎಲ್ಲ ರೇಂಜಲ್ಲಿ ಇರುತ್ತೆ. ಅವು ತಂದಾಗ ಅದನ್ನ ಹೆಂಗಪ್ಪ ಖಾಲಿ ಮಾಡೋದು ಅನ್ನೋ ಥರ ಆಗಿರುತ್ತೆ. ಆ ಟೈಮಲ್ಲಿ ಯಾವ ಥರ ನಾವು ಈ ಉಪ್ಪಿನಕಾಯಿ ಖಾಲಿ ಮಾಡೋದು ಅಥವಾ ಚೆಲ್ಲಿ ಬಿಡೋದು ಅನ್ನೋಂಗಾಗಿರುತ್ತೆ. ಆ ಥರ ಎಲ್ಲ ಉಪ್ಪೇ ಇರೋದಿಲ್ಲ. ಇಲ್ಲ ಅಂತಂದರೆ ಉಪ್ಪು ರೋಸ್ ಆಗಿರುತ್ತೆ. ಇದು ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬರೀ ಟೆನ್ ರುಪೀಸಿಗೆ ಇರಲಿ ಅಂತೇಳ್ಬಿಟ್ಟು ತಿಂಡಿಗೆ ಪಲಾವ್ ಜೊತೆಗಿರಲಿ ಅಂತ ಅಕ್ಕಿ ತಗೊಂಡು ಬರುವಾಗ ಸುಮ್ಮನೆ ತೊಗೊಂಡು ಬಂದಿದ್ದಂಥದ್ದು ಖಾಲಿ ಆಗ್ತಾಯಿದ್ರೆ ನನಗಂತೂ ತುಂಬಾ ಬೇಜಾರಾಗ್ತಾಯಿತ್ತು.
Hi friends, welcome back once again. ಇವಾಗ ಟೈಮ್ ಬಂದು ಈಗ ಟೈಮ್ ಬಂದು ಎಷ್ಟಾಗಿದೆ ಅಂದರೆ ನಾಲ್ಕು ನಲ್ವತ್ತ್ಮೂರು ಆಗಿದೆ. ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗಂತೂ ಇವತ್ತು ಎಷ್ಟು ಬೋರಿಂಗ್ ಆಗಿದೆ ಡೇ ಅಂದರೆ ತುಂಬ ಬೋರ್ ಆಗ್ತಿದೆ. ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಏನಕ್ಕೆ ಅಂದರೆ ಒಂಥರ ಸುಸ್ತು, ಒಂಥರ ಸುಸ್ತು ಅಂತಲ್ಲ, ಒಂಥರ ಏನೋ ಟಯರ್ಡ್, ಒಂಥರ ಬೇಜಾರು. ಯಾವುದೇ ಕೆಲಸ ಮಾಡೋದಕ್ಕೂ ಮೂಡು ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಆ ಥರ ಆಗಿದೆ. ಬಟ್ ಆದರೆ ಬೆಳಕಾದರೆ ಮಾತ್ರ ಶುಕ್ರವಾರ ಸ್ಟಾರ್ಟ್ ಆಗುತ್ತೆ. ಶುಕ್ರವಾರ ಅಂದರೆ ಮಿಸ್ ಮಾಡೋದೇ ಇಲ್ಲ, ಮಾಡಲೇಬಾರ್ದು. ಒಂದು ಡೇ ಒಂದು ದಿನ ಮಿಸ್ ಆಯಿತು ಅಂದರೆ ಒಂದು ನಂಬರ್ ಕಮ್ಮಿ ಆದ ಹಂಗೆ ಆಗುತ್ತೆ. ಇವಾಗ ಹದಿನೇಳು ಹದಿನೆಂಟು ಸುಮಾರು ಆಗಿದೆ, ನಾನು ಕೌಂಟ್ ಮಾಡಿಲ್ಲ. ಸುಮಾರು ನಲವತ್ತೆಂಟು ಆದರೂ ಆಗಲಿ ಒಂದು ದುರ್ಗಮ್ಮನ ದೇವಿಗೆ ಆರತಿ ಮಾಡೋದು ನಲವತ್ತೆಂಟುವರೆಗೂ ನಲವತ್ತೆಂಟು ಆರತಿವರೆಗೂ ಮಾಡ್ತಾರೆ. ಅಲ್ಲಿವರೆಗೂ ನಾನು ಸಾಧ್ಯವಾದರೆ ಕಂಟಿನ್ಯೂ ಮಾಡೋಣ ಅಂತ ಒಂದು ನಾನು ನನ್ನ ಮಗಳು ಅಂದ್ಕೊಂಡಿದ್ದೀವಿ. ಹಂಗಾಗಿ ಕೌಂಟೇ ಮಾಡೋದು ಬೇಡ, ಸುಮಾರು ಅದು ಒಂದು ಒಂದು ವರ್ ಒಂದು ವರ್ಷದವರೆಗೂ ಅದು ತಗೊಂಡೋಗುತ್ತೆ. ಹಂಗಾಗಿ ನಾನು ಸರಿಯಾಗಿ ಲೆಕ್ಕ ಇಟ್ಟಿಲ್ಲ. ಇಲ್ಲಿದೆ ನೋಡಿ, ಎಲ್ಲ ವಾಶ್ ಮಾಡಿದ್ದೀನಿ, ಯಾವೂ ಇಲ್ಲ. ಆಲ್ಮೋಸ್ಟು ಮನೆಯೆಲ್ಲ ಕ್ಲೀನಾಗೇ ಇದೆ, ಯಾವುದೂ ಇದು ನೆನ್ನೆ ಬಟ್ಟೆ ತೊಳೆದಿದ್ದಂಥದ್ದು, ಬೆಳಗ್ಗೆನೂ ಕೂಡ ನೆನ್ನೆ ಸಾಯಂಕಾಲ ಆರು ಗಂಟೆಗೆ ಬಟ್ಟೆ ತೊಳೆದಿದ್ದಂಥದ್ದು ಇದು. ಅಂತಂದರೆ ಮನೆಯೂ ಕೂಡ ಫುಲ್ ನೀಟಾಗಿದೆ. ಸಾಯಂಕಾಲಕ್ಕೆ ಏನಾದರೂ ಅಡುಗೆ ಮಾಡ್ಕೊಳ್ಳೋಂಥದ್ದು ಅಷ್ಟೇ. ಬೆಳಿಗ್ಗೆ ಸಾಂಬಾರು ನನಗೆ ಇಷ್ಟವಾದಂಥ ಒಂದು ಸಾಂಬಾರು, ಆ ಚಿಕನ್ ಸಾಂಬಾರು ನೆನಪಿಗೋಸ್ಕರ ನಾನು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿ ನಾನು ಊಟ ಮಾಡಿದ್ದಂಥದ್ದು. ಇವಾಗ ಈ ದೇವ್ರನ್ನ ರೂಮ್ ಒಂದು ಕ್ಲೀನ್ ಮಾಡಿಬಿಟ್ರೆ ನಾಲ್ಕು ಮುಕ್ಕಾಲು ಸುಮಾರು, ಅಂದರೆ ಈಗ ಒಂದು ಐದು ಗಂಟೆ ಹತ್ತತ್ರ ಆಗ್ತಾ ಇದೆ. ಈ ದೇವ್ರ ಗುಡ್ನ ಒಂದು ಕ್ಲೀನ್ ಮಾಡಿಬಿಟ್ರೆ ನನಗೆ ಒಂದು ಮುಕ್ಕಾಲು ಪರ್ಸೆಂಟ್ ಕೆಲಸ ಆದಂಗೆ ಆಗುತ್ತೆ. ಬೆಳಗಿನ ಜಾವಕ್ಕೆ ನಾನು ಪೂಜೆ ರೆಡಿ ಆಗಬೇಕು. ಸುಮ್ಮನೆ ಫ್ರೀಯಾಗಿ ಸುಮ್ಮನೆ ಇದ್ಬಿಡೋಣ ಅಥವಾ ಸುಮ್ಮನೆ ಮಲ್ಕೊಂಬಿಡೋಣ ಅಥವಾ ಒಂದು ವಾರ ಒಂದು ಹದಿನೈದು ದಿನ ರೆಸ್ಟ್ ತಗೊಂಬಿಡೋಣ ಅನ್ನೋ ಅಷ್ಟು ಬೆಳಗ್ಗೆ ಆದರೆ ಎದ್ದೇಳಕ್ಕೂ ಬೋರು. ಈ ಥರ ಏನು ಅಂತ ಕೆಲಸ ಹೆವಿ ಆದಂಥ ಕೆಲಸನೂ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲ ಕೆಲಸನೂ ಆಗಿತ್ತು. ಅದಕ್ಕಿಂತ ಮುಂಚೆ ನಾನು ಈ ಮನೆಗೆ ಬಂದಂಥ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರತಿಯೊಂದು ಸಾಮಾನು, ಪ್ರತಿಯೊಂದು ಐಟಮ್ಸು ಎಲ್ಲನೂ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದಂಥದ್ದು. ಯಾವುದು ಅಂಥದ್ದು ಕ್ಲೀನ್ ಮಾಡಲೇಬೇಕು ಅನ್ನೋಂಥದ್ದು, ಡಸ್ಟು ಕ್ಲಿ ಡಸ್ಟ್ ಹಿಡಿದಿರೋಂಥದ್ದು ಅಥವಾ ಮಾಡಲೇಬೇಕಂತ ವಜೆ ಅಂತ ಕೆಲಸ ಯಾವುದೂ ಇಲ್ಲ. ಇವತ್ತು ನಾಲ್ಕೂವರೆ ಆದರೂ ಕೂಡ ದೇವ್ರ ಸಾಮಾನು ಕೂಡ ತೊಳೆದಿಲ್ಲ. ಹೋದ ವಾರ ಎಷ್ಟು ಗಡಿಬಿಡಿ ಇದ್ದೆ ನಾನು ಇದೇ ಟೈಮಲ್ಲಿ, ಹಂಗಾಗಿ ನನಗೆ ಅದು ನೆನಪಾಯಿತು. ಹೋದ ವಾರ ಎಷ್ಟು ಬ್ಯುಸಿ ಇದ್ದೆ ಅಲ್ವಾ, ಈ ವಾರ ನಾನು ಎಷ್ಟು ಲೇಜಿ ಆಗಿದ್ದೀನಲ್ಲ ಅಂತ ಸ್ವಲ್ಪ ನನಗೆ ಭಯ ಆಯಿತು. ಏನು ನಾಳೆ ನಾನು ಶುಕ್ರವಾರದ ಒಂದು ಪೂಜೆ ಮಾಡ್ತೀನೋ ಮಾಡೋದಿಲ್ವಾ ಅಂತ. ಬಟ್ ಅದು ಎಷ್ಟೇ ಕಷ್ಟ ಆಗಲಿ ಫ್ರೆಂಡ್ಸ್, ನಾನು ಬಿಡೋದಿಲ್ಲ, ಮಾಡಲೇಬೇಕು, ಮಾಡ್ತೀನಿ. ನನ್ನ ಕೈಯಲ್ಲಿ ಒಬ್ಳು ಮಗಳಿದ್ದಾಳಲ್ವ, ಅವಳ ಭವಿಷ್ಯ ಚೆನ್ನಾಗಿರಲಿ ಅನ್ನೋದು ಒಂದು ಉದ್ದೇಶ. ನಮಗೂ ಒಳ್ಳೇದಾಗಬೇಕು. ಮಾಡಿ ಈ ಒಂದು ಜ್ಯೂಸ್ ಮಾಡಬೇಕು, ನಾನು ಮಾಡಿಲ್ಲ, ಅದನ್ನು ನಾನು ಮಾಡಿದರೆ ಶೇರ್ ಮಾಡ್ತೀನಿ. ಈ ಒಂದು ಜ್ಯೂಸ್ ಮಾಡಬೇಕು, ಪೈನಾಪಲ್ ಜ್ಯೂಸು. ಬೇಗ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಈ ಒಂದು ದೇವ್ರ ಗುಡ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ದೇವ್ರ ಗುಡ್ನ ಕ್ಲೀನ್ ಮಾಡಿದರೆ ಬೆಳಿಗ್ಗೆಗೆ ನನಗೆ ಈಸಿ ಆಗುತ್ತೆ. ಬೆಳಿಗ್ಗೆ ಬೇಗ ಎದ್ದು ದೇವ್ರ ದೀಪ ಹಚ್ಚೋದಕ್ಕೆ, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಸೂರ್ಯ ಉದಯ ಆಗೋದ್ರೊಳಗೆ ದೀಪ ಹಚ್ಚಿ ಆರಾಮಾಗಿ ನಾವು ಬೆಳಕು ಬೆಳಕು ಕರಿಯುವಾಗ ಸೂರ್ಯ ಉದಯ ಆಗೋದನ್ನು ಕಣ್ತುಂಬ ನೋಡಬೇಕು ಅನ್ನೋ ಒಂದು ಆಸೆ ನನಗೆ. ಅದು ಪ್ರತಿ ವಾರ ನನ್ನ ಕೈಲಿ ಎಷ್ಟಾಗುತ್ತೋ, ಎಷ್ಟು ಶಕ್ತಿ ಇರುತ್ತೆ ನಮಗೆ ಅಂದರೆ, ಇವಾಗ ನಾವು ಹೆಂಗಲ್ಲಿದ್ದೀವಿ ಅಂತಂದರೆ ನಮ್ಮ ಕೈಲಿ ಆಗುತ್ತೆ ಪ್ರಯತ್ನ ಪಟ್ಟರೆ. ಏನಂದರೆ ಎವಿ ಹೆವಿ ಒಂದೇ ಸಮಯ ಒಂದೇ ಸಮಯ ಎಲ್ಲ ಯಾವುದೇ ಕೆಲಸ ಆದರೂ ಕೂಡ ಎಲ್ರಿಗೂ ಬೋರು ಆಗುತ್ತೆ, ಸ್ವಲ್ಪ ಆಯಾಸ ಆಗುತ್ತೆ, ಸ್ವಲ್ಪ ರೆಸ್ಟ್ ಅನ್ನೋದು ಬೇಕು. ಹಾಗಾಗಿ ನಾನು ಈ ಮನೆಗೆ ಬಂದಾಗಿಂದನೂ ಮನೆ ಬಂದಿದ್ದು ಶಿಫ್ಟ್ ಆಗಿದ್ದು ಕ್ಲೀನಿಂಗು ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಬ್ಯುಸಿ, ಅದಾದಮೇಲೂ ಕೂಡ ದೇವ್ರನ್ನ ಒಂದು ಕಳಸ ಅಳ್ಳಾಡ್ಸೋವರೆಗೂ ಸ್ಥಾಪನೆ ಅದು ಕ್ಲೀನ್ ಮಾಡೋವರೆಗೂ ನನಗೆ ಎಷ್ಟೊಂದು ಸ್ಟ್ರೆಸ್ ಇತ್ತು. ಹಂಗಾಗಿ ಸ್ವಲ್ಪ ಆಯಾಸ, ಸ್ವಲ್ಪ ಅಯ್ಯೋ ದೇವ್ರೇ ಅನ್ನಂಗೆ ಬೆಳಗ್ಗೆ ಎರಡು ದಿನ ಕಳೆದೇ ಇಲ್ಲ ಮತ್ತು ತಲೆ ನನಗೆ ಮತ್ತೆ ತಿರುಗಿ ಯಥಾ ಪ್ರಕಾರ ದೇವ್ರ ಪೂಜೆ ಸ್ಟಾರ್ಟು ಅನ್ನೋ ಥರ ಆಗೋಯ್ತು. ಇನ್ನೇನಿಲ್ಲ. ಬಟ್ ಆದರೆ ನಮಗಿನ್ನ ನನ್ನ ನಮ್ಮ ಒಂದು ಏಜ್ ಎಷ್ಟು ಬರ್ ಒಂದು ಐವತ್ತು ಅರವತ್ತು ವರ್ಷ ಆದ್ರೂ, ಅರವತ್ತು ಎಪ್ಪತ್ತು ವರ್ಷ ಆದರೂ ಕೂಡ ದೇವ್ರ ಪೂಜೆ ಮಾಡೋಷ್ಟು ಶಕ್ತಿ ನಮಗಿರುತ್ತೆ. ಅಲ್ಲಿವರೆಗೂ ಒಂದು ಪೂಜೆ ಮಾಡಬೇಕು ಅನ್ನೋ ಒಂದು ಆಸೆ ಅಷ್ಟೇ. ಆದರೆ ಕೈಲಾದರೆ ಮಾಡ್ತೀನಿ. ದೇವರು ಅಲ್ಲಿವರೆಗೂ ನಮ್ಮನ್ನು ಕಾಪಾಡಿದರೆ ಒಳ್ಳೇದು ಮಾಡಿದರೆ ನೋಡೋಣ, ಇದ್ರೆ ಮಾಡೋದಕ್ಕೆ ಏನೋ ನನಗೇನು ಬೇಜಾರಿಲ್ಲ. ಆದರೆ ಇವಾಗ ಒಂದು ಬೇಗ ಒಂದು ಕ್ಯೂಟ್ ಆದೊಂದು ಒಂದು ಸ್ವೀಟಾಗಿ ಒಂದು ಟೀ ಮಾಡ್ಕೊಂಡು ಕುಡಿದು ನನ್ನ ಮಗಳಿಗೂ ಕೊಟ್ಟು ಬೇಗ ಈ ದೇವ್ರ ಗೂಡನ್ನೆಲ್ಲ ಕ್ಲೀನ್ ಮಾಡಿ ಐದು ಗಂಟೆ ಸುಮಾರು ಪೂಜೆ ಮಾಡಿದಂಥದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಬನ್ನಿ. ನನ್ನ ಮಗಳು ಏನು ಮಾಡ್ತಿದ್ದಾಳೆ ನೋಡೋಣ. ಅವಳು ಕೂಡ ನಾಳೆಗೆ ತಲೆ ಸ್ನಾನ ಈಗಲೇ ಪಾಪ ಮಾಡಿಕೊಂಡು ರೆಡಿ ಆಗಿದ್ದಾಳೆ. ನನ್ನ ಮಗಳು ಕೂಡ ಬೆಳಿಗ್ಗೆ ಅಷ್ಟು ಅರ್ಜೆಂಟಲ್ಲಿ ಕೆಲಸ ಆಗೋದಿಲ್ಲ, ತಲೆ ಸ್ನಾನ ನೀಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮುಂದಿನ ಮುಂಚೆನೇ ಇವತ್ತು ಬಂದು ಗುರುವಾರ, ಈ ಗುರುವಾರನೇ ನನ್ನ ಮಗಳು ಆಲ್ರೆಡಿ ಪಾಪ ರೆಡಿ ಆಗಿರೋವಂಥದ್ದು. Asha, what are you doing?
ಸುಮ್ಮನೆ ಕೂತಿದ್ದೆ. ಇಲ್ಲಿ ಹೊರಗಡೆ ಹೋಗಿ ತಲೆ ಒಣಸ್ಕೋಬೇಕು.
Did you take a shower bath? No comments, no answer. Okay,
ಅಟ್ಟಕ್ಕೂ
I took bath. Okay. ಈಗ ನಾನು ಬೇಗ ಕಾಫಿ ಟೀನ ಏನಾದರೂ ಮಾಡಿ. ಏನು ಬೇಕು ನಿಮಗೆ? ಕಾಫಿ ಬೇಕಾ ಟೀ ಬೇಕಾ? ಬ್ಲರ್ ಈ ಕಡೆ ತಿರ್ಕೋ, ಆ ಕಡೆ ಬೆಳಕು. ಕಾಫಿ ಬೇಕಾ ಟೀ ಬೇಕಾ? ನಾನೀಗ ಟೀನ ಕಾಫಿನ ಮಾಡೋಕೆ ಹೋಗ್ತಾ ಇದ್ದೀನಿ.
ಹ್ಞೂ
ಟೀ ಅಥವಾ ಕಾಫಿ ಯಾವುದಾದ್ರೂ ಒಂದು ಟೀನ ಕಾಫಿನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಒಳೆ ಒಲೆ ಮುಂದಕ್ಕೆ. ನಿಮಗೆ ಏನು ಬೇಕು? ಟೀ ಬೇಕಾ ಕಾಫಿ ಬೇಕಾ?
ಅವೆರಡರಾಗ ಹೇಳ್ಬೇಕಾ?
ಅವೆರಡರಾಗೆ ಹೇಳ್ಬೇಕು. ಜ್ಯೂಸ್ ಬೇಕಾ ಹೇಳು. ಐಸ್ ಕ್ರೀಮ್ ಬೇಕಾ? ಅದೇನು ಬೇಕು?
ಅದು ಯಾವ್ದು? ಬೆಳ್ಳುಳ್ಳಿ ಕಬಾಬ್ ಬೇಕು.
ಬೆಳ್ಳುಳ್ಳಿ ಕಬಾಬ್ ಬೇಕಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಕನ್ ನೆನಪಾಗ್ಬಿಟ್ಟಿದೆ. ಈ ಶ್ರಾವಣ ಮುಗಿಯೋವರೆಗೂ ಚಿಕನು ಇಲ್ಲ, ಮೊಟ್ಟೆ ಇಲ್ಲ, ಮದ್ದು ಮಾಂಸ ಏನೂ ಇಲ್ಲ. ಬೆಳ್ಳುಳ್ಳಿ ಕಬಾಬಾ? ಚಿಕ
ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು, ಆ ಥರ ಮಾಡ್ಕೊಡ್ಬೇಕು.
ಏನ ಬೆಳ್ಳುಳ್ಳಿ ಕಬಾಬು?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬು ಕನ್ಸಲ್ಲಿ ಕಾಣು ಅಂತ ಹೇಳ್ತಾ ನಾನು ಇವಾಗ ಟೀ ಮಾಡೋದಕ್ಕೆ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಟೀ ಮಾಡೋಣ.
ನಂಗೆ ಬಾದಾಮಿ ಹಾಲು ಬೇಕು.
ಓ, ಇವಳು ಬಾದಾಮಿ ಪ್ರಿಯಳು ಫ್ರೆಂಡ್ಸ್. ಇವಳು ಬ ನೆನ್ನೆಸ್ಕೊಂಡ್ಬಿಟ್ಟು ಮೆಲ್ಲು ಕೇಳ್ತಾ ಇರ್ತಾಳೆ ಬಾದಾಮಿ ಹಾಲು ತಂದು ಕೊಡು ಅಂತ.
ಬಾದಾಮಿ ಹಾಲು
ಮೊನ್ನೆ ಲಾಸ್ಟ್ ಟೈಮ್ ಹೋಗಿದ್ನಲ್ಲ, ಅವಾಗ ಕೇಳಬೇಕಾಗಿತ್ತು, ಕೊಡಿಸ್ತಿದ್ದೆ.
ಇಲ್ಲಿ ಸಿಗುತ್ತಲ್ಲ.
ಹಾಲು ಸಿಗಲ್ಲ, ತರ್ಟಿ ರುಪೀಸ್ದು, ಸಿಕ್ಸ್ಟಿ ರುಪೀಸ್ದು. ಅಲ್ಲಿ ಆದರೆ ತರ್ಟಿ ರುಪೀಸ್ ಸಿಕ್ತಿತ್ತು. ಹಾಂ, ಬಾದಾಮಿ ಹಾಲು ಸಿಗುತ್ತೆ.
ಎಲ್ಲಿ?
ಎಲ್ಲಿ ಗೊತ್ತಾ? ಮಿಲ್ಕಲ್ಲಿ. ಮಿಲ್ಕ್ ನಾನು ಡೈರಿ ಹಾಲು ತರ್ತೀನಿ, ಅಲ್ಲಿ ಸಿಗುತ್ತೆ ಮೂವತ್ತು ರೂಪಾಯಿಗೆ.
ಹೌದಾ? ತಗೊಂಬರ್ತೀನಿ.
ಹಾಂ, ತರ್ತೀನಿ. ನಾಳೆ ಬೆಳಿಗ್ಗೆ ಹಾಲಿಗೆ ಹೋಗ್ತೀನ, ತರ್ತೀನಿ ಆಯಿತಾ? ಬೆಳಿಗ್ಗೆ ಕರ್ಕೊಂಡು ಹೋಗ್ತೀನಲ್ಲ ದೇವಸ್ಥಾನಕ್ಕೆ, ಹೋಗಿ ಕೊಡಿಸ್ತೀನಿ.
ಬೆಳ ಬೆಳ ತೆಗ್ದಿರುತ್ತೆ ಅಷ್ಟೊತ್ತಿಗೆ.
ಹ್ಞೂ, ತೆಗ್ದಿರ್ತೀವಿ. ಯಾವಾಗ ಇರುತ್ತೆ, ಇಷ್ಟೊತ್ತಾಗೂ ಇರುತ್ತೆ. ಬಟ್ ನಂದಿನಿ ಹಾಲು ಶುಭಮ್ ಸಿಗಲ್ಲ ಅಷ್ಟೆ.
ನನ್ನ ಮಗಳು ಏನು ಬೇಕು ಅಂತ ಕೇಳಿದರೆ ಒಂದು ಬಾದಾಮಿ ಹಾಲು, ಇಲ್ಲ ಅಂತಂದರೆ ರೈಸ್ ಬಾತು ಈ ಥರದೊಂದು ಕೇಳ್ತಾ ಇರ್ತಾಳೆ. ಬಾದಾಮಿ ಹಾಲು ಇಲ್ಲಿ ಒಂದು ಟಿನ್ ಅಂತ ಸಿಗುತ್ತೆ, ಅದು ಸಿಕ್ಸ್ಟಿ ರುಪೀಸ್ ಹೇಳ್ತಾರೆ. ಅದಕ್ಕೆ ನಾನು ಇಲ್ಲಿ ಕೊಡ್ಸೋದಿಲ್ಲ ಅಂತ ಹೇಳ್ತೀನಿ ಅವಳಿಗೆ. ಮೊನ್ನೆ ಲಾಸ್ಟ್ ಟೈಮು ತುಮಕೂರಿಗೆ ಹೋದಾಗ ನಾನು ಕೇಳು ಅಂತ ಹೇಳಿದ್ದೆ, ಅಲ್ಲಿ ಬಸ್ ಸ್ಟ್ಯಾಂಡು ಎಕ್ಸ್ಚೇಂಜ್ ಮಾಡಿದ್ರು. ಹಂಗಾಗ್ಬಿಟ್ಟು ಅಲ್ಲಿ ಒಂದು ಆ ಬಸ್ ಸ್ಟ್ಯಾಂಡ್ ಎಕ್ಸ್ಚೇಂಜ್ ಆಗಿದ್ದು ಒಂದು ಇದರಲ್ಲೇ ನಮಗೆ ಆ ಒಂದು ಇದು ಒಂದು ನೋಟ ಏನಿದೆ ಅಲ್ವಾ, ಏನು ಹಿಂಗೆ ಬಸ್ ಸ್ಟ್ಯಾಂಡ್ ಚೇಂಜ್ ಆಗಿದೆ ಅಲ್ಲಿ ಇಲ್ಲಿಂದ ಮತ್ತೆ ಆ ಕಡೆ ಚೇಂಜ್ ಆಗಿದೆ ಅಂತ ನೋಡೋ ಒಂದು ರಭಸದಲ್ಲೇ ನನಗೆ ಅವಳಿಗೂ ಕೂಡ ಇಬ್ರಿಗೂ ಮರ್ತೇ ಹೋಯಿತು.
ಆಶಾ ತಗೋ, ನೀರು ಕುಡ್ದೆ ಅಂದಲ್ವಾ, ಅದಕ್ಕೆ ನಾನು ಸ್ವಲ್ಪ ಕೊಡ್ತಾ ಇದ್ದೀನಿ.
ಇಷ್ಟು ದೊಡ್ಡ ಲೋಟದಾಗೆ ಇಷ್ಟು ಸ್ವಲ್ಪ.
ಆರುತ್ತೆ ನೀರು ಕುಡಿಯೋದಕ್ಕೆ ಈಸಿಯಾಗಿ. ಉಫ್ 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 ಅನ್ಕೊಂಡು ಕುಡಿ.
ಈ ಟೀ ಜೊತೆ ನಾನೊಂದು ಅಭ್ಯಾಸ ಆಗ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಏನಂತಂದರೆ ಟೀ ಜೊತೆ ಒಂದು ಒಂದೇ ಒಂದು ಬಿಸ್ಕೆಟ್ ಹಾಕ್ಕೊಂಡು ಕುಡಿಯೋವಂಥದ್ದು. ಅದಕ್ಕೋಸ್ಕರ ಒಂದು ಪ್ಯಾಕ್ ಬಿಸ್ಕೆಟ್ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಆ ಟೀನ ಬರೀ ಟೀ ಕುಡಿಬೇಕು ಅಂತಂದರೆ ನನಗೆ ಇಷ್ಟನೇ ಆಗ್ತಾಯಿಲ್ಲ ಇತ್ತೀಚಿನ ಒಂದು ದಿನಗಳಲ್ಲಿ. ಯಾವುದಾದ್ರೂ ಒಂದು ಅಭ್ಯಾಸ ಆಯಿತು ಅಂದರೆ ಸುಮಾರು ಒಂದು ಸ್ವಲ್ಪ ದಿನ, ಒಂದು ಮೂರು ತಿಂಗಳ ಮೇಲಂತೂ ಅದು ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಒಂದು ಟೀ ಒಳಗೆ ನಾನು ಬಿಸ್ಕೆಟ್ನ ಹಾಕಿ ಕುಡಿತಾ ಇರೋಂಥದ್ದು ಚೆನ್ನಾಗಿರುತ್ತೆ. ಲಾಸ್ಟಿಗೆ ಬಿಸ್ಕೆಟ್ ಸಿಗುತ್ತೆ ಅದೊಂಥರ. ಹಾಗಾಗಿ ನನ್ನ ಮಗಳು ಆ ಥರ ಬಿಸ್ಕೆಟೆಲ್ಲ ಹಾಕೊಂಡು ಕುಡಿಯೋದಿಲ್ಲ, ಅವಳೇನೋ ಬರೀ ಡಿಪ್ ಮಾಡ್ಕೊಂಡು ತಿಂತಾ ಇದ್ದಾಳೆ, ತಿಂತಾ ತಿಂತಾ ಇರ್ತಾಳೆ. ಬಟ್ ಈಗ ಕೊಟ್ಟಿಲ್ಲ ನಾನು. ಅವಳು ಯಾವಾಗಲೂ ಬಿಸ್ಕೆಟ್ ಕೊಟ್ಟರೆ ಡಿಪ್ ಮಾಡ್ಕೊಂಡು ತಿನ್ನೋ ಅಂಥದ್ದು. ನಾನು ನನ್ನ ಮಗಳು ಯಾವುದೋ ಒಂದು ಬೇರೆ ಒಂದು ವಿಷಯನ ಮಾತಾಡ್ತಾ ಇದ್ವಿ, ಅವಳಿಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ ಹಾಗೆ ಹೇಗೆ ಅಂತೇಳಿ ಅವಳು ಕೇಳ್ತಾ ಇದ್ಲು ಅಷ್ಟೇ. ದೊಡ್ಡ ಲೋಟದಲ್ಲೇ ಇಬ್ಬರು ಕುಡಿತಾ ಇದ್ದೀವಿ ಅಂತಂದರೆ ಅವಳಿಗೆ ದೊಡ್ಡ ಲೋಟದಲ್ಲಿ ಸ್ವಲ್ಪನೇ ಕೊಟ್ಟಿದ್ದೀನಿ, ಅದರಲ್ಲಿ ಹಾರುತ್ತೆ ಅಂತ ಹೇಳ್ಬಿಟ್ಟು ಜ ಟೀ ಬಿಸಿ ಎಲ್ಲ ಹಾರುತ್ತೆ ಅಂತೇಳಿ. ಇನ್ನೊಂದು ಅವಳಿಗೆ ಜಸ್ಟ್ ನೀರು ಕುಡಿದ್ಲು, ನನಗೆ ಟೀನೇ ಬೇಡ ಅಂದ್ಲು, ಅದಕ್ಕೆ ಸ್ವಲ್ಪ ಹಾಕ್ಕೊಟ್ಟೆ. ಅದಾದ ನಂತರ ನಾವು ಟೀ ಕುಡ್ದು ಆದ ನಂತರ ಸ್ವಲ್ಪ ಬಿಸಿಲು ಇತ್ತು, ಇನ್ನು ಆವಾಗಲೇ ಸ್ವಲ್ಪ ವಾಕ್ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳು ಹೊರಟ್ವಿ. ಅಲ್ಲಿ ಪಕ್ಕದ ಒಂದು ಏರಿಯಾದಲ್ಲಿ, ನಮ್ಮ ಮನೆ ಪಕ್ಕದಲ್ಲೇ ಒಂದು ಮೂರು ನಾಲ್ಕು ಮನೆ ಆದರೆ ಆ ಕಡೆ ಸ್ವಲ್ಪ ಹೂವುಗಳು ಮಾರ್ತಾರೆ. ಅಲ್ಲಿ ಸ್ವಲ್ಪ ಸೇವಂತಿಗೆ ಹೂವು ತರಬೇಕಾಗಿತ್ತು ದೇವ್ರ ಪೂಜೆಗೆ ಬೆಳಿಗ್ಗೆಗೆ. ಸುಮ್ಮನೆ ಹಿಂಗೆ ವಾಕ್ ಹೋದಂಗೆ ಆಗುತ್ತೆ, ಹಂಗೆ ಹೂವನ್ನು ತೊಗೊಂಡು ಬಂದಂಗೆ ಆಗುತ್ತೆ ಅಂತ ಅವಳನ್ನು ಕರ್ಕೊಂಡು ಬಂದೆ. ಹೇಳ್ಬೇಕು ಅಂತಂದರೆ ನನ್ನ ಮಗಳಿಗೆ ಈ ಥರ ವಾಕ್ ಮಾಡೋದು, ಹೊರ್ಗಡೆ ಸುತ್ತಾಡೋದು ಸ್ವಲ್ಪ ಅವಳಿಗೂ ಫ್ರೇ ಹೊರ್ಗಡೆನೇ ನಾನು ಎಲ್ಲೂ ಕರ್ಕೊಂಡೇ ಹೋಗೋದಿಲ್ಲ.
ಹೋಗೋಣ ಮುಂದೆ ಏನು ಹೋಗೋದಾ?
ಪಾಪ ಅವಳಿಗೆ ಸ್ಪೆಷಲಾಗಿ ಏನಂತ ದೊಡ್ಡ ಆಸೆ ಹೊರ್ಗಡೆ ಏನೇ ಇರಬೇಕು ಅನ್ನೋಂಥದ್ದೇನಿಲ್ಲ. ಏನಂತಂದರೆ ಕ್ಯಾಶುವಲಾಗಿ ನಾನು ಎಲ್ಲೂ ಹೊರ್ಗಡೆ ಸುತ್ತಾಡ್ಸೋದಿಲ್ಲ. ಏನೇ ತರೋದಿದ್ರು ನಾನು ಒಬ್ಬಳೇ ಹೋಗ್ಬಿಟ್ಟು ತಂದುಬಿಡ್ತೀನಿ. ಸುಮ್ಮ ಸುಮ್ಮನೆ ಏನಕ್ಕೆ ಸುತ್ತಾಡೋಕೆ ಹೋಗೋದು. ಇನ್ನೊಂದು ಊರುಗಳಿಗೆ ಹೋದರೆ ಅವಾಗ ಮಾತ್ರ ಕರ್ಕೊಂಡು ಹೋಗೋವಂಥದ್ದು.
ಅಲ್ಲಿ ಹೋಗ್ಬಿಟ್ಟು ಲೆಫ್ಟ್ ತಗೊಳ್ಳಿ.
ಹಾಂ
ಲೆಫ್ಟ್ ತಗೊಬಿಟ್ಟು ಅಲ್ಲಿಂದ ಸ್ಟ್ರೈಟ್ ಹೋದ್ರೆ ಅಲ್ಲೇ ಸಿಗುತ್ತೆ.
ಹಾಂ
ಎಷ್ಟು ದೂರ.
ಹಾಗಾಗಿ ಅವಳನ್ನ ನಾನು ಆ ಸಾಧ್ಯವಾದಷ್ಟು ಹಿಂಗೆ ಹೊರಗಡೆ ಹೋದರೆ ನಡ್ಕೊಂಡು ಹೋದರೆ ಕರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಇತ್ತೀಚಿನ ಒಂದು ದಿನಗಳಲ್ಲಿ ಅಷ್ಟೇ. ಅಲ್ಲಾದರೆ ಹಳ್ಳಿಯಲ್ಲಿ ಇನ್ನೇನಕ್ಕೆ ಅಲ್ಲಿ ಹೊರಗಡೆ ಎಲ್ಲೂ ಬರ್ತಾನೆ ಇರಲಿಲ್ಲ. ಒಂದು ಒಂದು ನೂರು ಮನೆ ಇದ್ದಾವೇನೋ ಅಷ್ಟೇ, ಗೊತ್ತಿಲ್ಲ. ಅಷ್ಟು ಮನೆಯಲ್ಲಿ ನಾವು ಇನ್ನು ಎಲ್ಲಿಗೆ ಹೋಗೋದು, ಎಲ್ಲಿಗೆ ಬರೋದು? ವಾಕ್ ಹೋಗೋದು ಅಂದ್ರೂ ಕೂಡ ಅಷ್ಟೇ ಜನಗಳು ಹಳ್ಳಿ ಕಡೆ, ನಾನು ಹಳ್ಳಿ ಕಡೆನೇ ಡಿಗ್ರೇಡೇನು ಮಾಡಿ ಹೇಳ್ತಾ ಇಲ್ಲ. ಹಳ್ಳಿ ಕಡೆ ಅಂದರೆ ಏನು ಸುಮ್ಮನೆ ಮಕ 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 ನೋಡ್ತಾ ಇರ್ತಾರೆ. ನಾವು ಹೋಗೋರಿಗೇನೋ ಒಂಥರ ಅನಿಸ್ಬಿಟ್ಟು ಅವರು ಬಾಗ್ಲಿಂದ ಹೊರಗಡೆ ಕಾಲೇ ಇಡಬಾರ್ದು, ಆ ಥರ ಒಂದು ಅದು ಟಾರ್ಚರ್ ಅಂತಲೇ ಹೇಳ್ಬೋದು. ಅಥವಾ ಅವರು ನಡ್ಕೊಳ್ಳೋ ರೀತಿನೇ ಹಂಗಿರುತ್ತೆ, ಕಾಡು ಜನಗಳ ಥರ ಬಿಹೇವ್ ಮಾಡ್ತಾರೆ ಅಂತಂದರೆ ಒಂದಷ್ಟು ಜನ ಇದ್ದಾರೆ ಅವ್ರಿಗೆ ಹೇಳ್ತಾ ಇರೋದು. ಎಲ್ಲರಿಗೂ ಹೇಳ್ದೆ, ಎಲ್ಲ ಹಳ್ಳಿಯವ್ರಿಗೂ ಹೇಳ್ತಿಲ್ಲ, ಹಳ್ಳಿ ನಾನು ಹೇಳ್ತಿರೋ ಹಳ್ಳಿಯಲ್ಲಿ ಎಲ್ಲರಿಗೂ ಸೇರಿಸಿನೂ ಹೇಳ್ತಾ ಇಲ್ಲ. ದಯವಿಟ್ಟು ಯಾರು ಬೇಜಾರಾಗಬೇಡ್ರಿ ಈ ಒಂದು ಮಾತಿಗೆ. ಅದಕ್ಕೋಸ್ಕರ ನನ್ನ ಮಗಳು ಹೊರಗಡೆ ಸುತ್ತಾಡ್ತಾ ಇಲ್ಲ. ನನ್ನ ಮಗಳು ಅದಕ್ಕೋಸ್ಕರ ಎಷ್ಟು ಅತ್ತಿದ್ದಾಳೋ, ಎಷ್ಟು ಕರೆದಿದ್ದಾಳೋ, ಬೇಕಿದ್ರೆ ಒಂದು ವೀಡಿಯೋ ಇದೆ ತೋರಿಸ್ತೀನಿ. ನಾನು ಈ ಮಾತು ಹೇಳಿರೋದಕ್ಕೆ ನಿಮಗೆ ನೋವಾಗುತ್ತೆ, ಇದೇನು ಹಳ್ಳಿ ಜನಗಳು ಅಂತೇಳ್ಬಿಟ್ಟು ಇಷ್ಟೊಂದು ಕೀಳಾಗಿ ಹೇಳ್ತೀಯ, ಹಳ್ಳಿ ಜನಗಳು ತುಂಬ ಹಂಗೆ ಮುದ್ ಮುಗ್ಧರು ಅನ್ನೋ ಒಂದು ಮಾತಿದೆ ಅಂಥೇಳಿ. ಬಟ್ ಆದರೆ ನನ್ನ ಮಗಳು ಒಂದು ಅತ್ತಿರೋ ವೀಡಿಯೋ ಸುಮಾರು ಇಲ್ಲಿಗೆ ಆರೇಳು ತಿಂಗಳಾಗಿದೆ. ಆ ವೀಡಿಯೋ ಹಂಗೆ ಇಟ್ಟಿದ್ದೀನಿ. ನನ್ನನ್ನು ಎಲ್ಲೂ ಕರ್ಕೊಂಡು ಹೋಗಲ್ಲ, ನನಗೆ ಮನೆಗಿರೋದಕ್ಕೆ ಬೇಜಾರಾಗುತ್ತೆ, ನನಗೆ ಬೋ ನಾನು ಬದುಕೋದೇ ಇಲ್ಲ, ನಾನು ಬದುಕ ಈ ಥರ ಎಲ್ಲ ಒಂದು ತುಂಬ ಓವರಾಗಿ ಯೋಚನೆ ಮಾಡಿದಂಥದ್ದು. ತುಂಬ ಎಷ್ಟು ಕ ಹಿಂಸೆ ಪಟ್ಟಿದ್ಲು, ಎಷ್ಟು ನಾನು ಅವಳನ್ನ ಸುಧಾರಿಸಿದ್ದೀನಿ, ಎಷ್ಟು ಕಾಪಾಡ್ಕೊಂಡಿದ್ದೀನಿ, ನಾನು ಅವಳಿಗೆ ಎಷ್ಟು ಸುಧಾರಿಸ್ಕೊಂಡಿದ್ದೀನಿ, ಅವಳಿಗೋಸ್ಕರ ನಾನು ಹೆಂಗೆ ನಾನು ಆ ಊರು ಈ ಊರು ಅಂತೆಲ್ಲ ಕರ್ಕೊಂಡೋಗಿ ಅವಳಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಂದರೆ ಅವಳು ಆ ಒಂದು ನೋವು ನನಗೆ ಮಾತ್ರನೇ ಗೊತ್ತು, ಅವಳಿಗೆ ಮಾತ್ರನೇ ಗೊತ್ತು. ಅದಕ್ಕೋಸ್ಕರ ನಾನು ಹಂಗಂದೆ ಅಷ್ಟೇನೆ. ಯಾಕಂದರೆ ಅವಳು ಹೊರ್ಗಡೆ ಬರ್ತಾ ಇರಲಿಲ್ಲ, ಆ ಥರ ಒಂಥರ ಒಂದು ಲೈನಲ್ಲಿ ನಿಂತ್ಕೊಂಡ್ಬಿಟ್ಟು ಅದೇ ಗತಿಯಲ್ಲೇ ಮಾಡ್ತಾಯಿದ್ರು ಏನೋ ಏನೋ ಅವ್ರ ಜನಗಳು ಆ ಥರ, ಅಲ್ಲಿರೋ ಜನಗಳು ಹಂಗೆ ಇದ್ದಾರೇನೋ ಗೊತ್ತಿಲ್ಲ, ಆ ಥರ ಎಲ್ಲ ಇತ್ತು. ಅದಕ್ಕೋಸ್ಕರ ಅವಳು ಹೊರ್ಗಡೆನೇ ಬರ್ತಾ ಇರಲಿಲ್ಲ. ವಾಕು ಏನು ವಾಕ್ ಎಲ್ಲಿ ಹೋಗೋಕ್ಕಾಗುತ್ತೆ ಅಂತ ಫ್ರೀಡಮ್ ಇರಲಿಲ್ಲ. ಆ ಒಂದು ಸಂಬಂಧಿಕರು ಬೇರೆ ಒಂದು ಥರ ವಿಪರೀತ ಟಾರ್ಚರ್ಗಳು, ಅವು ಒಂದು ಮನುಷ್ಯತ್ವ ಇಲ್ದಿರೋ ಒಂದು ಸಂಬಂಧಿಕರುಗಳು ಇದ್ದಾರೆ ಕೆಲವೊಂದಷ್ಟು ಜನ ಹಳ್ಳಿಯಲ್ಲಿ. ಅವ್ರು ಬೇರೆ ವಿಚಿತ್ರವಾಗಿ ಟಾರ್ಚರ್ಗಳು ಕೊಡೋರು. ಅಲ್ಲಿ ತಪ್ಪದಂತೇನು ಇಲ್ಲೇನು ಬಿಟ್ಟಿಲ್ಲ ಅವರು, ಇಲ್ಲೂ ಕೂಡ ಸ್ವಲ್ಪ ಅವರ ಒಂದು ಬಿಸಿ ಹವಾ ತಗುಲ್ತಾ ಇದೆ. ಬಟ್ ಅದ್ರ ದೇವ್ರು ನೋಡ್ಕೊಳ್ಳಿ, ಆ ಭಗವಂತ ನಾನು ತೋರಿಸಿದ್ದಾನೆ, ನಾನು ಕಣ್ಣೆದುರಿಗೇನೆ ನೋಡ್ತಾ ಇದ್ದೀನಿ. ನನಗೆ ನನ್ನ ಮಗಳಿಗೆ ಮನಸ್ಸಿಗೆ ನೋವು ಕೊಟ್ಟು ನನಗೂ ನನ್ನ ಮಗಳಿಗೆ ಅನ್ಯಾಯ ಮಾಡಿ ದ್ರೋಹ ಮಾಡಿ ಅವರೇನು ಉದ್ಧಾರ ಆಗ್ತಾಯಿಲ್ಲ. ಬಟ್ ಆದ್ರೂ ಅವರು ಮಾಡೋ ಕೆಲಸ ಮಾತ್ರ ಅವರು ಮಾಡ್ತಾನೆ ಇದ್ದಾರೆ. ನಮಗೆ ನನಗೇನು ಆಗೇ ಇಲ್ಲ ಅನ್ನೋ ಥರ ನಿಂತ್ಕೊಂಡು ನನ್ನ ಜೀವನದ ಜೊತೆ ಅಥವಾ ನನ್ನ ಒಂದು ಭವಿಷ್ಯದ ಜೊತೆ, ನನ್ನ ಮಗಳ ಭವಿಷ್ಯದ ಜೊತೆ ಆಟ ಆಡ್ತಿದ್ದಾರೆ. ಅವ್ರಿಗೇನು ಇದಾಗೋದಿಲ್ಲ, ಒಳ್ಳೇದಾಗೋದಿಲ್ಲ. ಅವರು ಅದಕ್ಕೇ ಹುಟ್ಟಿರಬೇಕು ಅಂತ ಕಾಣುತ್ತೆ ಅಂತ ಅಂದ್ಕೊಂಡು ನಾನು ಕೈ ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ನಾನು ನನ್ನ ಮಗಳಿಗೆ ಇಲ್ಲೇ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಅವಳಿಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಅಥವಾ ಅವಳಿಗೂ ಸ್ವಲ್ಪ ಫ್ರೀ ಆಗಿರೋದಕ್ಕೆ ಸ್ವಲ್ಪ ಟ್ರೈ ಮಾಡ್ತಾ ಇರ್ತೀನಿ ಅಷ್ಟೇನೆ. ಆ ವೀಡಿಯೋನ ಬೇಕಿದ್ದರೆ ನಾನು ನೆಕ್ಸ್ಟ್ ಒಂದು ಮುಂದಿನ ವ್ಲಾಗಲ್ಲಿ ಸ್ವಲ್ಪ ನಾನು ಆ್ಯಡ್ ಮಾಡ್ತೀನಿ ಆ ಒಂದು ಕ್ಲಿಪ್ಪಿಂಗ್ನ.
ಏನಂತಂದರೆ ಅವಳು ಅಳ್ತಿದ್ದಂಥದ್ದು, ಗೋಳಾಡ್ತಿದ್ದಂಥದ್ದು ಅದನ್ನ ಹಂಗೆ ಇಟ್ಟಿದ್ದೀನಿ, ಡಿಲೀಟೇ ನಾನು ಮಾಡಿಲ್ಲ. ನನ್ನ ಮೊಬೈಲ್ ಸ್ಟೋರೇಜ್ ಆದರೂ ಆ ವಿಡಿಯೋ ಮಾತ್ರ ನಾನು ನಾನು ಡಿಲೀಟ್ ಮಾಡಿಲ್ಲ. ನಾನು ತೋ ಅದನ್ನು ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಆ ವಿಡಿಯೋ ತೋರಿಸ್ಬೇಕು ಅಂತೇಳ್ಬಿಟ್ಟು. ಇವಾಗ ನಾನು ಪೈನಾಪಲ್ ಜ್ಯೂಸ್ ಇತ್ತು, ಪೈನಾಪಲ್ ಜ್ಯೂಸ್ ಮಾಡಿದ್ದೀನಿ. ಪೈನಾಪಲ್ ಇತ್ತಲ್ವ, ಆ ಪೈನಾಪಲ್ ಚೆನ್ನಾಗಿ ಹೆಚ್ಚಿಬಿಟ್ಟು ನಾನು ಜ್ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡಿ ಜ್ಯೂಸ್ ಮಾಡಿರೋಂಥದ್ದು. ಉಪ್ಪು ಏನಕ್ಕೆ ಹಾಕಿದ್ದೀನಿ ಅಂತಂದರೆ, ಇವಾಗ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಲ್ವ, ಆವಾಗ ಪೈನಾಪಲ್ಲಿನ ಒಂದು ಸ್ಲೈಸ್ ಕೊಟ್ಟಾಗ ಉಪ್ಪು ಹಾಕ್ತಾರಲ್ವ, ಚೆನ್ನಾಗಿರುತ್ತೆ, ನಾವು ತಿಂದಾಗ ಟೇಸ್ಟ್ ಇರುತ್ತೆ. ಉಪ್ಪು ಖಾರ ಕೊಡ್ತಾರೆ. ಅದಕ್ಕೆ ನಾನು ಖಾರದ ಪುಡಿ ಆ ಥರದ್ದೆಲ್ಲ ಏನೂ ಹಾಕಿಲ್ಲ. ನಾನು ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ನಾನು ಉಪ್ಪು ಆ್ಯಡ್ ಮಾಡಿದ್ದೀನಿ.
ಹಾಂ, ಕಾಣ.
ಸಕ್ಕರೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ಹಾಕ್ಕೊಂಡು ತುಂಬ ಚೆನ್ನಾಗಿತ್ತು.
ಹ್ಞೂ, ಆಫ್ ಮಾಡಲಾ?
ಬಟ್ ಕೋಲ್ಡ್ ಅನ್ನೋದು ಸ್ವಲ್ಪ ಕಮ್ಮಿ ಇತ್ತು ಅಷ್ಟೇ. ಕಮ್ಮಿ ಇತ್ತು ಅಂತಂದರೆ ನಾನು ಕೋಲ್ಡ್ ವಾಟ್ರೇ ಹಾಕಿದ್ದು, ಅಷ್ಟೊಂದು ಕೋಲ್ಡ್ ಆಗಿರಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕುಡಿಬೇಕಾಗಿತ್ತು, ಫ್ರಿಜ್ಜಲ್ಲಿಟ್ಟು ಅಂತ ಅನ್ನಿಸ್ತು ಅಷ್ಟೇ. ಚೆನ್ನಾಗಿ ಒಂದು ಟೇಸ್ಟಿಯಾಗಿತ್ತು. ನಾನು ಜಾಸ್ತಿ ಪೈನಾಪಲ್ ತರೋದು ಇಲ್ಲ, ನನಗೆ ಅದನ್ನು ಜ್ಯೂಸು ಅದೆಲ್ಲ ನಾನು ಮಾಡೋದಕ್ಕೆ ಹೋಗೋದೇ ಇಲ್ಲ. ಇವಾಗ ಅನಿವಾರ್ಯ ಇತ್ತು, ವೇಸ್ಟ್ ಆಗಬಾರ್ದಂತ ಒಂದು ಹಣ್ಣಿನ ಒಂದು ಜ್ಯೂಸ್ ಮಾಡಿದೆ. ಮತ್ತು ನಾಳೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನಂತಂದರೆ ಎಲ್ಲ ಗ್ಯಾಸ್ ಕಟ್ಟೆ, ಪಾತ್ರೆ ಎಲ್ಲನೂ ಏನು ಸಣ್ಣ ಪುಟ್ಟವೆಲ್ಲ ಇದ್ವೋ ಬೆಳಗ್ಗೆ ಎದ್ದು ತೊಳೆಯೋದೇನು ಇರಬಾರ್ದು, ಆ ಥರ ಒಂದೆಲ್ಲ ನೀಟ್ ಮಾಡಿಕೊಂಡು ಗ್ಯಾಸನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಇದಾಗಿತ್ತು, ಏನಂತಂದರೆ ಅಂಟಂಟುತ್ತಲ್ವ, ಹಂಗಾಗಿ ಚೆನ್ನಾಗಿ ನೀಟಾಗಿ ಸ್ವಲ್ಪ ಸೋಪು ಸಬೀನೆಲ್ಲ ಹಾಕ್ಬಿಟ್ಟು ತಿಕ್ಬಿಟ್ರೆ ಮತ್ತು ಇಲ್ಲೆಲ್ಲ ಸಿಡ್ದಿರುತ್ತೆ, ಅದೆಲ್ಲ ನೀಟ್ ಮಾಡ್ಕೊಂಡ್ರೆ ಕ್ಲೀನಾಗಿರುತ್ತೆ ಅಂತೇಳಿ ಚೆನ್ನಾಗೆಲ್ಲ ಕ್ಲೀನ್ ಆಯಿತು. ಇವಾಗ ಆಲ್ಮೋಸ್ಟ್ ಎಲ್ಲ ಮುಕ್ಕಾಲೇನು ಮುಕ್ಕಾಲ್ಗಿಂತ ಜಾಸ್ತಿನೇ ನಮ್ಮದು ಎಲ್ಲ ಅಡುಗೆ ಮನೆ ಮನೆ ಎಲ್ಲ ಕ್ಲೀನ್ ಆಗಿದೆ. ಯಾವುದೂ ಕ್ಲೀನ್ ಮಾಡೋಂಥ ಇದು ಯಾವುದೂ ಇಲ್ಲ. ಇವಾಗ ನಾವು ಬೆಳಿಗ್ಗೆ ಎದ್ದು ಪೂಜೆ ಮಾಡೋಂಥದ್ದು ಅಷ್ಟೇ ಇರೋಂಥದ್ದು. ಇವಾಗ ಟೈಮ್ ಬಂದು ಹತ್ತುವರೆ ಮೇಲಾಗಿದೆ ನೈಟು. ಇವಾಗ ಇಷ್ಟೆಲ್ಲ ಕೆಲಸ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.